ಜಮ್ಮುವಿನ ಪಹಲ್ಗಾಮ್ನಲ್ಲಿ ಉಗ್ರರ ಅಟ್ಟಹಾಸದ ಹಿನ್ನೆಲೆಯಲ್ಲಿ ಪಾಕ್ ವಿರುದ್ಧ ಯುದ್ಧ ಸಾರಿ ಸಮರ ಸಾರುವಂತೆ ಹಿಂದೂ ಸಂಘಟನೆಗಳು ತೆಂಗಿನಕಾಯಿ ಒಡೆದು ಪಾಕ್ ವಿರುದ್ಧ ಯುದ್ಧ ಘೋಷಣೆ ಮಾಡುವಂತೆ ಮನವಿ ಮಾಡಿದರು. Kalaburgi ನಗರದ ಶ್ರೀ ಶರಣ ಬಸವೇಶ್ವರ ದೇಗುಲದಲ್ಲಿ ತೆಂಗಿನಕಾಯಿ ಒಡೆದು ಘೋಷಣೆ ಕೂಗಿ ಪಾಕ್ ವಿರುದ್ಧ ಯುದ್ಧ ಗೆಲ್ಲಲು ಶ್ರೀ ಶರಣ ಬಸವೇಶ್ವರ ದೇವರು ಶಕ್ತಿ ನೀಡಲಿ ಎಂದು ಪ್ರಾರ್ಥನೆ ಮಾಡಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಯುದ್ಧ ಘೋಷಣೆ ಮಾಡಲು ಆಗದಿದ್ರೆ ಯುಪಿ ಸಿಎಂ ಯೋಗಿ ಆದಿತ್ಯನಾಥರಿಗೆ ಪಿಎಂ ಸ್ಥಾನ ಬಿಟ್ಟುಕೊಡಲು ಹಿಂದೂ ಸಂಘಟನೆಗಳು ಆಗ್ರಹಿಸಿದರು. ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಿ ಗೆಲುವು ಸಾಧಿಸಲು ಹಿಂದೂ ಸಂಘಟನೆಗಳು ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಮಾಡಿದರು.
ಏನು ಇವತ್ತಿನ ದಿವಸ ನಮ್ಮ ಹಿಂದೂಗಳ ಒಂದು ಹೊಸ ವರ್ಷದ ಯುಗಾದಿ ಹಬ್ಬದ ಪ್ರಥಮ ಹೊಸ ವರ್ಷದ ಅಮಾವಾಸ್ಯೆ, ಅದು ಐತಾರ ಅಮಾವಾಸ್ಯೆ ಬಂದಿರೋದು ಇಡೀ ಹಿಂದೂ ಬಾಂಧವರಿಗೆ ಒಂದು ಪವಿತ್ರ ದಿನ. ಹಾಗಾಗಿ ಈ ಒಂದು ಪವಿತ್ರವಾದ ದಿವಸನೇ ಪಾಕಿಸ್ತಾನದ ಮೇಲೆ ಯುದ್ಧ ಘೋಷಣೆ ಮಾಡುವಂಥ ಧೈರ್ಯ ಮತ್ತು ಶಕ್ತಿಯನ್ನು ಕೇಂದ್ರ ಸರ್ಕಾರಕ್ಕೆ ಮತ್ತು ನರೇಂದ್ರ ಮೋದಿ ಅವರಿಗೆ Kalaburgi ಶರಣಬಸವೇಶ್ವರ ನೀಡಿ ಭಾರತ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡುವಂಥ ಒಂದು ಶಕ್ತಿಯನ್ನು ಶರಣಬಸವೇಶ್ವರ ನೀಡಬೇಕಂತೇಳಿ ನಾವು ಸಿಡಿಗಾಯಿ ಹೊಡೆಯುವ ಮುಖಾಂತರ ಸಮಸ್ತ ಹಿಂದೂ ಧರ್ಮದ ಪರವಾಗಿ, ಭಾರತೀಯರ ಪರವಾಗಿ ನಾವು ಶರಣಬಸವೇಶ್ವರಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಹಾಗಾಗಿ ನರೇಂದ್ರ ಮೋದಿ ಅವರು ಕೂಡಲೇ ಯುದ್ಧ ಘೋಷಣೆ ಮಾಡಿ ಪಾಕಿಸ್ತಾನದಲ್ಲಿ ಮನುಷ್ಯರೆಲ್ಲ ನಾಯಿಯೂ ಕೂಡ ಉಳಿದಂತೆ ಸರ್ವನಾಶ ಮಾಡಬೇಕಾಗಿ Kalaburgi ಶರಣಬಸವೇಶ್ವರ ನಾವು ಪ್ರಾರ್ಥನೆ ಮಾಡಿದ್ದೇವೆ. ಮೋದಿ ಅವರು ಕೂಡ ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಅಂತ ಭರವಸೆ ಇದೆ. ಒಂದು ವೇಳೆ ಅವರು ಕೂಡ ಶಾಂತಿ ಮಂತ್ರ ಪಡಿಸ್ತೀನಿ ಅಂದರೆ ಜಾಗವನ್ನು ಖಾಲಿ ಮಾಡಿ ಆ ಒಂದು ಪ್ರಧಾನಮಂತ್ರಿ ಕುರ್ಚಿಯನ್ನು ಯೋಗೀಜಿ ಅವರಿಗೆ ಕೊಟ್ಟರೆ 5 ನಿಮಿಷದಲ್ಲಿ ಪಾಕಿಸ್ತಾನವನ್ನು ಸರ್ವನಾಶ ಮಾಡ್ತಾರೆ. ಹಾಗಾಗಿ ಯಾವುದೇ ನಿರ್ಧಾರ ಬೇಗ ಕೈಗೊಳ್ಳಿ ಅಂತೇಳಿ ನಾವು ಕೇಂದ್ರ ಸರ್ಕಾರ ಒತ್ತಾಯ ಮಾಡ್ತಿದ್ವಿ ಮತ್ತು Kalaburgi ಶರಣಬಸವೇಶ್ವರ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
Gulbarga ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.